ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಸಿಂಪಲ್ಲಾಗಿರೋ ಅಂತಹ ಒಂದು ಬಿಳಿ ಕೂದಲಿಗೆ ಒಂದು ಮನೆ ಮದ್ದು ತಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ಕೂದಲಿಗೆ ಎಣ್ಣೆ ಹಚ್ಚೋದಕ್ಕೂ ಸಹ ಟೈಮ್ ಇರೋದಿಲ್ಲ, ಮತ್ತು ಹೇರ್ ಡ್ರೈ ರೆಡಿ ಮಾಡ್ಕೊಳಕ್ಕೂ ಟೈಮ್ ಇರೋದಿಲ್ಲ. ಅಂಥವ್ರಿಗೆ ಇದು ಯೂಸ್ ಆಗುತ್ತೆ, 100% ಯೂಸ್ ಆಗುತ್ತೆ ಇದು. ನಾನು ಒಂದು ಬೌಲ್ ತಗೊಂಡು ಒಂದು ಸ್ಪೂನಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಅದು ನಾವು ಬಾಟ್ಲು ತರೋದಲ್ವ, ಹಂಗಾಗಿ ಸ್ವಲ್ಪ ಗಟ್ಟಿ ಇದೆ. ಆ ಗಟ್ಟಿ ಇರೋದನ್ನೇ ನಾನು ಹಾಕಿದ್ದೀನಿ. ಮತ್ತು ಇನ್ನೊಂದು ಸ್ಪೂನು ಬೆಟ್ಟದ ನೆಲ್ಲಿಕಾಯಿ ಪೌಡ್ರು, ಆ ಪೌಡ್ರನ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಈ ಥರ ಕಲಸ್ಕೋಬೇಕು. ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಗಂದಿಗೆ ಅಂಗಡಿನಲ್ಲಿ ಸಿಗುತ್ತೆ. ಈಗ ತಾನೇ ಎಲ್ಲೋ ಒಂದೊಂದು ಬಿಳಿ ಕೂದಲು ಸ್ಟಾರ್ಟ್ ಆಗ್ತಿದೆ ಅನ್ನೋ ಅಂಥವ್ರು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಕಂಟಿನ್ಯೂಸ್ ಆಗಿ ವಾರಕ್ಕೆ 2ರಿಂದ 3 ಬಾರಿ ಹಚ್ಚೋದ್ರಿಂದ ನಿಮ್ಮ ಬಿಳಿ ಬಂದಿರುತ್ತಲ್ಲ ಕೂದಲು, ಅದು ಶಾಶ್ವತವಾಗಿ ಕಪ್ಪಾಗುತ್ತದೆ. ಇದನ್ನು ಹಚ್ಚೋದ್ರಿಂದ ಕೂದಲು ಸಹ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಹಾಕಿರೋಂಥದ್ದು ನಾವು ಕೊಬ್ಬರಿ ಎಣ್ಣೆ ಮತ್ತು ಬೆಟ್ಟದ ನೆಲ್ಲಿಕಾಯಿ ಪೌಡ್ರು. ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ತಲೆಗೂ ಸಹ ತಂಪು ಮತ್ತು ಕೂದಲು ಬೆಳೆಯೋಕ್ಕೂ ಸಹ, ಸೊಂಪಾಗಿ ಬೆಳೆಯೋಕ್ಕೂ ಸಹ ಎಲ್ಪ್ ಮಾಡುತ್ತೆ. ನೀವು ನೋಡಿರ್ಬೋದು ಬೆಟ್ಟದ ನೆಲ್ಲಿಕಾಯಿನ ಏನಕ್ಕೆಲ್ಲ ಉಪಯೋಗಿಸ್ತಾರೆ ಅಂತ. ಎಷ್ಟು ತಂಪು ಅಂದರೆ ಅದು ತುಂಬಾ ತಂಪು ಕೂದಲಿಗೆ ಮತ್ತು ತಲೆಗೆಲ್ಲ ಅಷ್ಟು ತಂಪಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಈ ಬೆಟ್ಟದ ನೆಲ್ಲಿಕಾಯಿನ ಜಾಸ್ತಿ ಯೂಸ್ ಮಾಡ್ತಾರೆ. ಇದನ್ನು ನೀವು ನಾಳೆ ನೀವು ತಲೆ ಸ್ನಾನ ಮಾಡ್ತೀನಿ ಅನ್ನೋದಾದರೆ ನೈಟೇನೆ ಇದನ್ನು ಹಚ್ಕೊಂಡು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡ್ಬೋದು. ಇದನ್ನು ಕಂಟಿನ್ಯೂಸ್ ಆಗಿ ಹಚ್ಚುತ್ತಾನೆ ಇದ್ದರೆ ಕೂದಲು, ಬೆಳಗಾಗಿರೋ ಕೂದಲು ಸಹ ಕಪ್ಪಾಗುತ್ತೆ ಮತ್ತು ಬೆಳೆಯುತ್ತೆ, ಉದ್ದವಾಗಿಯೂ ಸಹ ಬೆಳೆಯುತ್ತೆ ಇದು. ಈ ಸಿಂಪಲ್ ಆದಂತಹ ಮನೆಮದ್ದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.